ಸ್ತುತಿಸುವೆ ಪಾರ್ವತಿ ಸುತಾನೆ ಪಾಶಾಂಕುಶಧರನೆ. ನಮ್ಮ ಭಕ್ತಿಯು ನಿಮಗೆ, ನಿಮ್ಮ ಶಕ್ತಿಯು ನಮಗೆ. ನಮ್ಮ ಭಕ್ತಿಯು ನಿಮಗೆ, ನಿಮ್ಮ ಶಕ್ತಿಯು ನಮಗೆ, ಕರುಣಿಸಿ ಕಾಪಾಡು ಓ ತಂದೆ. ಕರಿಮುಖ ವದನನೆ ಪಾರ್ವತಿ ತನಯನೆ, ಕರಿಮುಖ ವದನನೆ ಪಾರ್ವತಿ.
ಎಲೈ ಮನ್ನವ,
ದೇವಾ,
ತ್ರೀ ಜಗನ್ಮಂಡಲದಲ್ಲಿ ನಾನೇ ಪ್ರಖ್ಯಾತರೆಂದು ಮೆರೆಯುವಂತ ಬಳಿರಿ ಅಲೆಲಲೆಲಲೆಲ. ನಾನೇ ಪ್ರಖ್ಯಾತರೆಂದು ಗಂಡುಗಲೆಂದು ಮೆರೆಯುವ ದಂಡಾತ್ಮರನ್ನು ನಾನು ಸೆರೆಬಿಡಿವೆನು.
ಬರೇ ದೇವಾ,
ಎಲ್ಲಾ ಮನ್ನವ, ಎನ್ನ ಧನಸ್ಸು ಸಿಂಜೇವಿಯ ಜಂಕೃತೆಗೆ ಬಳಿರಿ ಅಲೆಲಲೆಲಲೆಲಲೆ. ಎನ್ನ ಎಕ್ಕೋಲ್ ಮಿಂಚಿನಂತೆ ಮಿಂಚುವ ಈ ಶರಂಗಳಿಗೆ ಪಟ್ ಪಡನೆ ಎಂದು ಸಿಡಿದು ಆಡಿದವೋ.
ಬಲೇ
ಎಲ್ಲಾ ಮನ್ನವ, ಎನಗೆ ಎದುರಾಗಿ ಬರುವ ಮದ ಹದವರನ್ನು ಈ ಕೋಲ್ ಮಿಂಚಿನಂತೆ ಸಿಟ್ಟಲ್ಲಿ ಸಿಡಿಲಿನಂತೆ ಗರ್ಜಿಸುವೆನು.
ದೇವಾ, ಹಾ.
ಇಂಥ ಹದವಾದಿಯ ಮುಂದೆ ನಿಂತು ಮಾತನಾಡಿಸುವ ನೀನು ದಾರು ಸೂತ ಸುಗಣ ಪ್ರಖ್ಯಾತ.
ಓ ದೇವ, ನಾವುದಾರಂದರೆ ಆಡಬೇಕು ಆಟ, ನೋಡಬೇಕು ನೋಟ, ಗುರುಗಳಲ್ಲಿ ಕಲಿಯಬೇಕು ಪಾಠ ಅಂತ ಪಾಠಶಾಲೆಯಲ್ಲಿ ಕಲಿತು ಬಂದ ತಮ್ಮನ್ನು ಮಾತನಾಡಿಸ್ತಾ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಮ್ಮ ನಾಮಾಂಕಿತವ.
ಬಳಿರೇ ಎಲ ಈ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಹಾಗಾದರೆ ಇತ್ತವ ಚಿತ್ತ ಬಿಟ್ಟು ಕೇಳು. ಬಳಿರೇ ಅಲೆಲಲೆಲಲೆ.
ಎನಗೆ ಎದುರಾಗಿ ಬರುವ ಮದ ಹದಮರನ್ನು ಕಡುಗ ಕಡುಗಲಿಯ ಗಣ್ಣಿನಂತೆ ಒಳಿರ ಅವರ ಶಿರಂಗಳ ಮಾರೆಗಡಿಯುವ ಸಮರ್ಥ.
ಬಲೇ ಭೂಪತಿ
ಎಲ್ಲಾ ಸಾರಥಿ ಹೊಳಿರಿ ಅಲೆಲೆಲೆಲೆಲೆಲೆ. ಹತುಲಿತ ಬಲಯುತನಾದ ಎನ್ನ ಪರಾಕ್ರಮಕ್ಕೆ ತ್ರಿವನದ ವಿಕ್ರಮರಿದೇನು ದಾಳಿ ಎಂದು ಭಯಗ್ರಸ್ತರಾದರು.
ಹ ಭೂಪತಿ
ಎಲ್ಲಾ ಸಾರಥಿ, ಈ ಪ್ರಖ್ಯಾತ ಕಲಾವಿದರಲ್ಲಿ ಒಂದಾದಂತ ಈ ಕಾರ್ತವೀರಾರ್ಜುನ ಮಗ ತಂದೆಯಾದಂತ ಕೃತವೀರ ಮಹಾರಾಜನನ್ನು ತಂದನ ಎಂದು ಜಯಬೇರೆ ನೋಡಿಸಲು ಸಾರಥಿ ಅತಿ ಜಾಗ್ರತೆ.
ತಮ್ಮ ಇಷ್ಟದಂತಾಗಲಿ ದೇವ. ಸಭಾ ಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬಳಿರೇ ಎಲ ಈ ಸಾರಥಿ, ಸುಂದರವಾಗಿ ಕಂಗೊಳಿಸುವ ಈ ಸಾಸಿವೆ ಕಾಳು ಗಣಪ ವೇದಿಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ ಹೌದು ದೇವ.
ಕಾರ್ತವೀರಾರ್ಜುನಿಗೆ ಪಟ್ಟಾಭಿಷೇಕ ಮಾಡುವ ಕಾರಣ ಬರೋಣವಾಯಿತು ಗಂಡಿಯ ಸಾರಥಿ, ತಿಳಿತನ ಬಂದ ಸಂಗತಿ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ಬಳಿ ಬಳಿರೇ ಎಲ ಈ ಸಾರಥಿ, ಸಹಸ್ರಬಾಹುಳ್ಳ ಎನ್ನ ಕಲಿಸೂರ ಕಾರ್ತವೀರ ಮಹಾರಾಜನನ್ನು ಬರ ಹೇಳು, ನಿನ್ನ ತಂದೆಯ ಅಪ್ಪಣೆ ಆಗಿರುವುದೆಂದು ಕರೆದುಕೊಂಡು ಬರುವಂತನಾಗು ಸಾರಥಿ, ತಿಳಿತ ನಾನು ಹೇಳಿದ ಸಂಗತಿ.
ಭೂಪತಿ ಹಾ ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗೃತಿ. ಶಬಾಷ್
ಭೋಳಿರಿಯ ಎಲೈ ಮಾನವ,
ದೇವ.
ಭಾಗ್ಯಂದ ದಗ್ಗಲಿಸಿ ಬರವ ಎನ್ನ ಕಾಲ್ಗಗ್ಗರೆಯ ಉದ್ಘಟನಾದಕ್ಕೆ ಅಷ್ಟ ದಿಕ್ಕುಗಳಲ್ಲಿ ವಾಸಿಸುವ ಅಷ್ಟ ದಿಕ್ಪಾಲಕರೆಲ್ಲರೂ ಪಲಾಯನಕ್ಕೆ ಮೈಗಟ್ಟರು.
ಹ ಬಲೇ
ರಾಮನ್ನವ,
ದೇವ.
ಎನ್ನ ಕರದೊಳ ಬೋರ್ಗರೆಯುವಗದ ಅರ್ಧಂಡವಂ ಕಂಡು ಸ್ವರ್ಗಾಧಿಪತಿಯಾದ ದೇವೇಂದ್ರನು ತನ್ನ ಪಟ್ಟಣವನ್ನು ಬಿಟ್ಟು ದಿಕ್ಕೆಟ್ಟು ಓಡಿ ಹೋದನು.
ಬಲೇ
ರಾಮನ್ನವ,
ದೇವ.
ದಿಗ್ಧರಣಿಯೋಳ ಹತ್ಯಾಗ್ರ ತರದೆ ಒಗ್ಗೂಡಿಸಿ ಬರವ ಎಗ್ಗಳದ ವೀರ, ದಿಗ್ಧರಣೇಂದ್ರರ ಮುಕುಟಗಳನ್ನು ಖಂಡಿಸಿದ ಕಡಿಗಲಿ ಸೂರ.
ಹ ಹ ದೇವ.
ರಾಮನ್ನವ, ಇಂಥ ವೀರಾದಿ ವೀರನ ಮುಂದೆ ನಿಂತು ಮಾತನಾಡಿಸಿಕೊಂಡು ಒಂದನೆಯ ಮಾಡಿ ಮೊದಲು ನಿನ್ನ ವಿಚಾರವನ್ನು ತಿಳಿಸದ ನಮ್ಮ ನಾಮಾಂಕಿತವೇನೆಂದು ಕೇಳುವ ಮೊದಲು ನಿನ್ನ ವಿಚಾರವನ್ನು ತಿಳಿಸುವಂತನಾಗಲೇ ನರಳೆ.
ಹ
ಆಮೇಲೆ ಹಾಕವನ್ನು ನೋಡಿ ನಿನ್ನ ಕೊಳ್ಳಿಗೆ ಜಾಜಿ ಮಲ್ಲಿಗೆ ಹೂನಾರವನ್ನು.
ಹ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಡ.
ಬರಬೇಕು ತಮ್ಮ ನಾಮಾಂಕಿತವ.
ಬುಳಿರೇ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಹಾಗಾದರೆ ಎತ್ತತ್ತಲ ಬದಲಿಸದಂತ ಚಿತ್ತ ಬಿಟ್ಟು ಕೇಳು ಈ ವಿಕ್ರಮಾಂಕಿತನ ನಾಮಾಂಕಿತದ ರೀತಿ.
ಅದೇನು ದೇವ?
ತಳ ತಳನ ಒಳೆಯುವ ಎನ್ನ ಮಹಾಮೆರೆಗನಂತ ಮೆರೆಯುವ ಎನ್ನ ಕರಾಗ್ರದೊಳ ಬರ್ಗರೆಯುವ ಗದಾರ್ದಂಡವ ಕಂಡು ಸ್ವರ್ಗಾಧಿಪತಿಯಾದ ದೇವೇಂದ್ರನು ತನ್ನ ಪಟ್ಟಣವನ್ನು ಬಿಟ್ಟು ಕೆಟ್ಟು ಓಡಿ ಹೋದನು.
ಹಾ ಬಲೇ
ಆ ಎಲಾ ಸಾರಥಿ, ದಿಕ್ ವಿತ್ತಾಳ ಪಾತಾಳ ಸುತ್ತಾಳ ರಸತಳ ಭೂತಾಳ ಮೋದಲಾದ ಲೋಕಂಗಳಂ ಜಯಿಸಿ ಕುಬೇರನಂ ಪರಿ ಪರಿಯಿಂದ ನುಂದಿಸಿ.
ಭೂಪತಿ ಹ ಹ ಭೂಪತಿ
ಇದು ಅಲ್ಲದೆ ಬುಧ ಪುರೂರವ ಆಯೋ ಮೊದಲಾದ ನಮ್ಮ ವಂಶದ ಸಮಬಲಿಷ್ಠರಲ್ಲಿಯ ಶ್ರೇಷ್ಠ ಬಲಿಷ್ಠನೆಂದೆನಿಸಿ ಚಂದ್ರವಂಶದ ಕುಲತಿಲಕನೆಂದೆನಿಸಿ ಕೃತವೀರ ಮಹಾರಾಜನ ಪುತ್ರ ಸದಮಲ ಚರಿತ್ರ
ಹ ಹ ಹ ಹ
ಕಂಗೊಳಿಸುತ್ತಿರುವ ಈ ಹಂಪಿಯ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಚಪ್ಪನ್ನಾರ ದೇಶದ ರಾಜರಿಂದ ಕಾಲ ಕಾಪಿಸಿಕೊಳ್ಳುವ ಸುಪಟರೊಳ ಸಂಭೂತನೆಂದೆನಿಸಿದ ನಮ್ಮ ಪಿತನಾದ ಕೃತವೀರ ಮಹಾರಾಜನ ಕರೆಸಿದ ಕಾರಣ ಇಲ್ಲಿಗೆ ಬರೋಣವಾಯಿತು ಕಂಡಿಯ ಸಾರಥಿ.
ಹ ಹ ಹ
ತಿಳಿಯಿತೆಯೇ ನಾನು ಬಂದ ಸಂಗತಿ? ನಮ್ಮಪ್ಪಯ್ಯನನ್ನು ತೋರಿಸು ಬಹು ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗೃತಿ.
ಅಪ್ಪಯ್ಯನೇ, ಮಾಡುವೆ ನಿನ್ನ ಪಾದ ಪದ್ಮಗಳಿಗೆ ವಂದನೆ.
ಸಕಲ ಐಶ್ವರ್ಯ ಮಸ್ತು ಮೇಲಕ್ಕೇಳು ಸುತನೇ, ಸುಂದರ ಸುಕುಮಾರನೇ.
ಬಾಪು ಬಾಪುರ ವೈರಿಗಳ ಗರ್ಭವಂ ನಿರ್ಭೇದನ ಮಾಡುವ ಪಿತನೇ.
ಅಹೋ ತನಯ,
ಈ ನಿನ್ನ ಸುಂದರವಾದ ಸುಕುಮಾರನನ್ನು ಕರೆಸಿದ ಕಾರಣ ಏನು ಹೇಳೋ ಬೇಗನೆ.
ಅಂತ ಕಾರ್ಯವಿರುವುದು ತನಯ.
ನಮ್ಮ ಮಾಹಿಷ್ಮತಿ ನಗರವು ಬಂಗಾರದಿಂದ ಶೃಂಗಾರವಾಗಿರುವುದನ್ನು ಕಂಡು ಪಂಡ ಮನುಷ್ಯರು ಏನಾದರೂ ಬಂಡತನ ಎಸಗಿರವರೇ ಹೇಗೆ?
ಅದು ಅಂತ ಕಾರ್ಯವಿಲ್ಲ ತಂದೆ.
ಅಹೋ ಜನಕ, ಇಲ್ಲವೇ ಅಂಗ ವಂಗ ಕಳಿಂಗ ತಲೆ ಚಿಪ್ಪು ಮಪ್ಪುಕೊಂಡಾಗಿ ನಿಂತಿರುವರೇ ಹೇಗೆ?
ಅಹೋ ತನಯ, ಸರಿಯಾದ ಸಮಯಕ್ಕೆ ಕಪ್ಪ ಕಾಣಿಕೆ ತಂದೊಪ್ಪಿಸುವರು ತನಯ.
ಓ ಓ ಜನಕ, ಇಲ್ಲವೇ ನಮ್ಮನ್ನು ನೋಡಿ ದೇವಾದಿ ದೇವತೆಗಳು ಏನಾದರೂ ಅಸೂಯೆ ಭಾವನೆ ತೋರಿಸುತ್ತಿರುವರೇ ಹೇಗೆ?
ತನಯ, ಅಂತವರು ಯಾರಿರುವರು ತನಯ?
ಓ ಅಪ್ಪಯ್ಯನೇ, ಇಲ್ಲವೇ ನಮ್ಮಲ್ಲಿಯ ಯಾರಾದರೂ ದೇಶವನ್ನು ಬೆಳೆಸಿದ್ದರೆ ಹೇಳು ತಂದೆ.
ತನಯ,
ಶ್ರೀಮದ್ ಹಂಪಿಯ ವಿರೂಪಾಕ್ಷನ ಸಾಕ್ಷಿಯಾಗಿಯೋ ವಿರೂಪಾಕ್ಷನ ವೃಕ್ಷದಲ್ಲಿ ಅಡಗಿಕೊಂಡಿದ್ದರೆ ಸಮೇತ ಅವರನ್ನು ಎಳೆದುಕೊಂಡು ಬಂದು ನಮ್ಮ ಮಾಹಿಷ್ಮತಿ ನಗರದ ಮುಂಭಾಗದಲ್ಲಿರುವ ಮಹದ್ವಾರಕ್ಕೆ ಕಟ್ಟಿ ಹಾಕಿಬಿಡವನ್ನು ನೋಡು ತಂದೆ. ನೀನು ಕರೆಸಿದರ ಬಂದೆ, ಯಾವ ವಿಚಾರವಾಗಿ ತಿಳಿಸು ಈ ನಿನ್ನ ಮಗನ ಮುಂದೆ.
ಅಹೋ ತನಯ.
ಅಹೋ ಅಪ್ಪಯ್ಯ.
ಕಾರ್ತವೀರನೇ, ಎನ್ನ ನುಡಿಯಂ ಕೇಳಬೇಗನೆ.
ಅದೇನು ಚೆನ್ನಾಗಿ ಹೇಳ ಜನಕ.
ಕಾ ಮಹೇಶ್ಮತಿ ನಗರದ ಪಟ್ಟವನ್ನು ಕಟ್ಟುವ ಕಾರಣ ನಿನ್ನಂ ಕರೆಸಿರುವನು ಕೇಳಿದೆಯಾ ತ- ತನಯ, ಜಗದ್ವಿಖ್ಯಾತಿ ಅನಯ.
ಆ.